ದಕ್ಷಿಣದ ತಿರುಪತಿಯಲ್ಲಿ ಎದ್ದಿರುವ laddu ವಿವಾದದ ಕೋಲಾಹಲ ಈಗ ಉತ್ತರದ ಮಥುರಾದಲ್ಲೂ ಸದ್ದು ಮಾಡ್ತಾ ಇದೆ. ದೇಶದ ಮತ್ತೊಂದು ಪ್ರಮುಖ ದೇಗುಲದ ಪ್ರಸಾದದ ಮೇಲೂ ಕೂಡ ಆರೋಪ ಕೇಳಿ ಬರ್ತಾ ಇದೆ. ಮಥುರಾದಲ್ಲಿ ಕೊಡುವಂಥ ಕೋವಾ ಕೂಡ ಕಲಬೆರಕೆಯಿಂದ ಕೂಡಿದೆ ಅಂತ ಹೇಳಿ ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಯಾದವ್ ಅವರ ಪತ್ನಿ SP ನಾಯಕಿ ಡಿಂಪಲ್ ಯಾದವ್ ಆರೋಪವನ್ನು ಮಾಡಿದ್ದಾರೆ. ಬನ್ನಿ ಇದರ ಬಗ್ಗೆ ಒಂದು ರಿಪೋರ್ಟ್.
ತಿರುಪತಿ ತಿಮ್ಮಪ್ಪನ laddu ಕೋಲಾಹಲ, ಮಥುರಾದ ಕೃಷ್ಣ ದೇಗುಲಕ್ಕೂ ಹರಡಿದ ವಿವಾದ. ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವ, ಕಷ್ಟ ಅಂತ ಕೂಡ್ಲೆ ಈತನ ಸನ್ನಿಧಿಗೆ ಬಂದ್ರೆ ಕಷ್ಟಗಳೆಲ್ಲ ಮಾಯ. ಆದ್ರೆ ಈ ದೇವರ ದೈವ ಪ್ರಸಾದದಲ್ಲೂ ಕಲಬೆರಕೆ, ಪ್ರಾಣಿಗಳ ಕೊಬ್ಬು ಮತ್ತು ಮೀನಿನ ಎಣ್ಣೆ ಬಳಕೆ ಸುದ್ದಿ ಭಕ್ತರ ನಂಬಿಕೆಗೆ ಧಕ್ಕೆ ಉಂಟಾಗಿದೆ. ನಾವು ತಿರುಪತಿ ತಿಮ್ಮಪ್ಪನ ಲಡ್ಡುವಿನಲ್ಲಿ ತುಪ್ಪದ ಬದಲು ಕೊಬ್ಬಿನ ಬಳಕೆ ಮಾಡೋ ವಿಚಾರ ದೇಶಾದ್ಯಂತ ಕಾಡ್ಗಿಚ್ಚಿನಂತೆ ಹಬ್ಬುತ್ತಲೇ ಇದೆ. ಕೆಲ ಸ್ವಾಮೀಜಿಗಳು ದೇಗುಲದ ಜವಾಬ್ದಾರಿಗಳನ್ನ ಸರ್ಕಾರ ವಹಿಸೋದು ಬೇಡ ಅಂತ ಹೇಳುತ್ತಿದ್ದಾರೆ. ಇತ್ತ ತಿರುಪತಿ ತಿಮ್ಮಪ್ಪನ laddu ವಿವಾದ ಈಗ ಮಥುರಾದ ಕೃಷ್ಣ ದೇಗುಲಕ್ಕೂ ಮೆತ್ತಿಕೊಳ್ಳುತ್ತಿದೆ. ಮಥುರಾ ಪ್ರಸಾದ ಗುಣಮಟ್ಟದಿಂದ ಕೂಡಿಲ್ಲ, ಕಿಡಿ ಹೊತ್ತಿಸಿದೆ ಎಸ್ಪಿ ಸಂಸದೆ ಡಿಂಪಲ್ ಯಾದವ್. ಹೌದು, tirupati ಬಳಿಕ ಈಗ ಮಥುರಾ ಬೃಂದಾವನ ದೇವಾಲಯದ ಪ್ರಸಾದದ ಬಗ್ಗೆ ಆಕ್ಷೇಪ ಕೇಳಿಬರುತ್ತಿದೆ. ಮಥುರಾ ಕೃಷ್ಣ ದೇವಾಲಯದ ಪ್ರಸಾದ ಗುಣಮಟ್ಟದಿಂದ ಕೂಡಿಲ್ಲ ಅಂತ ಅಖಿಲೇಶ್ ಯಾದವ್ ಪತ್ನಿ ಹಾಗೂ ಸಮಾಜವಾದಿ ಪಕ್ಷದ ಸಂಸದೆ ಡಿಂಪಲ್ ಯಾದವ್ ಹೇಳಿದ್ದಾರೆ.
ಬಿಜೆಪಿ ಸರ್ಕಾರವು ಮಥುರಾ ದೇವಾಲಯದ ಪ್ರಸಾದದ ಗುಣಮಟ್ಟದ ಕಡೆ ಗಮನ ಕೊಡಬೇಕು. ಮಥುರಾ ದೇವಾಲಯದಲ್ಲಿ ಕೋವಾ ಪ್ರಸಾದವನ್ನ ನೀಡಲಾಗ್ತಾ ಇದೆ. ಈ ಪ್ರಸಾದವನ್ನ ಸರಿಯಾದ ಗುಣಮಟ್ಟದಲ್ಲಿ ನೀಡ್ತಾ ಇಲ್ಲ.
laddu ಕಲಬೆರಕೆ ವಿವಾದ ಈಗ ದಕ್ಷಿಣದಿಂದ ಉತ್ತರದತ್ತ ಸಾಗಿದೆ. ಇನ್ನು ಈ ಕೋಲಾಹಲದ ಬೆಂಕಿ ಎಲ್ಲಿಯವರೆಗೆ ಹಬ್ಬುತ್ತೋ ಕಾದು ನೋಡಬೇಕಿದೆ. Bureau report, Republic Kannada.
ದಕ್ಷಿಣದ ತಿರುಪತಿಯಲ್ಲಿ ಎದ್ದಿರುವ laddu ವಿವಾದದ ಕೋಲಾಹಲ ಈಗ ಉತ್ತರದ ಮಥುರಾದಲ್ಲೂ ಸದ್ದು ಮಾಡ್ತಾ ಇದೆ. ದೇಶದ ಮತ್ತೊಂದು ಪ್ರಮುಖ ದೇಗುಲದ ಪ್ರಸಾದದ ಮೇಲೂ ಕೂಡ ಆರೋಪ ಕೇಳಿ ಬರ್ತಾ ಇದೆ. ಮಥುರಾದಲ್ಲಿ ಕೊಡುವಂಥ ಕೋವಾ ಕೂಡ ಕಲಬೆರಕೆಯಿಂದ ಕೂಡಿದೆ ಅಂತ ಹೇಳಿ ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಯಾದವ್ ಅವರ ಪತ್ನಿ SP ನಾಯಕಿ ಡಿಂಪಲ್ ಯಾದವ್ ಆರೋಪವನ್ನು ಮಾಡಿದ್ದಾರೆ. ಬನ್ನಿ ಇದರ ಬಗ್ಗೆ ಒಂದು ರಿಪೋರ್ಟ್.
Tirupati ತಿಮ್ಮಪ್ಪನ laddu ಕೋಲಾಹಲ, ಮಥುರಾದ ಕೃಷ್ಣ ದೇಗುಲಕ್ಕೂ ಹರಡಿದ ವಿವಾದ. ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವ, ಕಷ್ಟ ಅಂತ ಕೂಡ್ಲೆ ಈತನ ಸನ್ನಿಧಿಗೆ ಬಂದ್ರೆ ಕಷ್ಟಗಳೆಲ್ಲ ಮಾಯ. ಆದ್ರೆ ಈ ದೇವರ ದೈವ ಪ್ರಸಾದದಲ್ಲೂ ಕಲಬೆರಕೆ, ಪ್ರಾಣಿಗಳ ಕೊಬ್ಬು ಮತ್ತು ಮೀನಿನ ಎಣ್ಣೆ ಬಳಕೆ ಸುದ್ದಿ ಭಕ್ತರ ನಂಬಿಕೆಗೆ ಧಕ್ಕೆ ಉಂಟಾಗಿದೆ. ನಾವು ತಿರುಪತಿ ತಿಮ್ಮಪ್ಪನ ಲಡ್ಡುವಿನಲ್ಲಿ ತುಪ್ಪದ ಬದಲು ಕೊಬ್ಬಿನ ಬಳಕೆ ಮಾಡೋ ವಿಚಾರ ದೇಶಾದ್ಯಂತ ಕಾಡ್ಗಿಚ್ಚಿನಂತೆ ಹಬ್ಬುತ್ತಲೇ ಇದೆ. ಕೆಲ ಸ್ವಾಮೀಜಿಗಳು ದೇಗುಲದ ಜವಾಬ್ದಾರಿಗಳನ್ನ ಸರ್ಕಾರ ವಹಿಸೋದು ಬೇಡ ಅಂತ ಹೇಳುತ್ತಿದ್ದಾರೆ. ಇತ್ತ ತಿರುಪತಿ ತಿಮ್ಮಪ್ಪನ ಲಡ್ಡು ವಿವಾದ ಈಗ ಮಥುರಾದ ಕೃಷ್ಣ ದೇಗುಲಕ್ಕೂ ಮೆತ್ತಿಕೊಳ್ಳುತ್ತಿದೆ. ಮಥುರಾ ಪ್ರಸಾದ ಗುಣಮಟ್ಟದಿಂದ ಕೂಡಿಲ್ಲ, ಕಿಡಿ ಹೊತ್ತಿಸಿದೆ ಎಸ್ಪಿ ಸಂಸದೆ ಡಿಂಪಲ್ ಯಾದವ್. ಹೌದು, ತಿರುಪತಿ ಬಳಿಕ ಈಗ ಮಥುರಾ ಬೃಂದಾವನ ದೇವಾಲಯದ ಪ್ರಸಾದದ ಬಗ್ಗೆ ಆಕ್ಷೇಪ ಕೇಳಿಬರುತ್ತಿದೆ. ಮಥುರಾ ಕೃಷ್ಣ ದೇವಾಲಯದ ಪ್ರಸಾದ ಗುಣಮಟ್ಟದಿಂದ ಕೂಡಿಲ್ಲ ಅಂತ ಅಖಿಲೇಶ್ ಯಾದವ್ ಪತ್ನಿ ಹಾಗೂ ಸಮಾಜವಾದಿ ಪಕ್ಷದ ಸಂಸದೆ ಡಿಂಪಲ್ ಯಾದವ್ ಹೇಳಿದ್ದಾರೆ.
ಬಿಜೆಪಿ ಸರ್ಕಾರವು ಮಥುರಾ ದೇವಾಲಯದ ಪ್ರಸಾದದ ಗುಣಮಟ್ಟದ ಕಡೆ ಗಮನ ಕೊಡಬೇಕು. ಮಥುರಾ ದೇವಾಲಯದಲ್ಲಿ ಕೋವಾ ಪ್ರಸಾದವನ್ನ ನೀಡಲಾಗ್ತಾ ಇದೆ. ಈ ಪ್ರಸಾದವನ್ನ ಸರಿಯಾದ ಗುಣಮಟ್ಟದಲ್ಲಿ ನೀಡ್ತಾ ಇಲ್ಲ.
laddu ಕಲಬೆರಕೆ ವಿವಾದ ಈಗ ದಕ್ಷಿಣದಿಂದ ಉತ್ತರದತ್ತ ಸಾಗಿದೆ. ಇನ್ನು ಈ ಕೋಲಾಹಲದ ಬೆಂಕಿ ಎಲ್ಲಿಯವರೆಗೆ ಹಬ್ಬುತ್ತೋ ಕಾದು ನೋಡಬೇಕಿದೆ. Bureau report, Republic Kannada.
ದಕ್ಷಿಣದ ತಿರುಪತಿಯಲ್ಲಿ ಎದ್ದಿರುವ laddu ವಿವಾದದ ಕೋಲಾಹಲ ಈಗ ಉತ್ತರದ ಮಥುರಾದಲ್ಲೂ ಸದ್ದು ಮಾಡ್ತಾ ಇದೆ. ದೇಶದ ಮತ್ತೊಂದು ಪ್ರಮುಖ ದೇಗುಲದ ಪ್ರಸಾದದ ಮೇಲೂ ಕೂಡ ಆರೋಪ ಕೇಳಿ ಬರ್ತಾ ಇದೆ. ಮಥುರಾದಲ್ಲಿ ಕೊಡುವಂಥ ಕೋವಾ ಕೂಡ ಕಲಬೆರಕೆಯಿಂದ ಕೂಡಿದೆ ಅಂತ ಹೇಳಿ ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಯಾದವ್ ಅವರ ಪತ್ನಿ SP ನಾಯಕಿ ಡಿಂಪಲ್ ಯಾದವ್ ಆರೋಪವನ್ನು ಮಾಡಿದ್ದಾರೆ. ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್.
Tirupati ತಿಮ್ಮಪ್ಪನ laddu ಕೋಲಾಹಲ, ಮಥುರಾದ ಕೃಷ್ಣ ದೇಗುಲಕ್ಕೂ ಹರಡಿದ ವಿವಾದ. ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವ, ಕಷ್ಟ ಅಂತ ಕೂಡ್ಲೆ ಈತನ ಸನ್ನಿಧಿಗೆ ಬಂದ್ರೆ ಕಷ್ಟಗಳೆಲ್ಲ ಮಾಯ. ಆದ್ರೆ ಈ ದೇವರ ದೈವ ಪ್ರಸಾದದಲ್ಲೂ ಕಲಬೆರಕೆ, ಪ್ರಾಣಿಗಳ ಕೊಬ್ಬು ಮತ್ತು ಮೀನಿನ ಎಣ್ಣೆ ಬಳಕೆ ಸುದ್ದಿ ಭಕ್ತರ ನಂಬಿಕೆಗೆ ಧಕ್ಕೆ ಉಂಟಾಗಿದೆ.
ನಾವು ತಿರುಪತಿ ತಿಮ್ಮಪ್ಪನ ಲಡ್ಡುವಿನಲ್ಲಿ ತುಪ್ಪದ ಬದಲು ಕೊಬ್ಬಿನ ಬಳಕೆ ಮಾಡೋ ವಿಚಾರ ದೇಶಾದ್ಯಂತ ಕಾಡ್ಗಿಚ್ಚಿನಂತೆ ಹಬ್ಬುತ್ತಲೇ ಇದೆ. ಕೆಲ ಸ್ವಾಮೀಜಿಗಳು ದೇಗುಲದ ಜವಾಬ್ದಾರಿಗಳನ್ನ ಸರ್ಕಾರ ವಹಿಸೋದು ಬೇಡ ಅಂತ ಹೇಳುತ್ತಿದ್ದಾರೆ. ಇತ್ತ ತಿರುಪತಿ ತಿಮ್ಮಪ್ಪನ ಲಡ್ಡು ವಿವಾದ ಈಗ ಮಥುರಾದ ಕೃಷ್ಣ ದೇಗುಲಕ್ಕೂ ಮೆತ್ತಿಕೊಳ್ಳುತ್ತಿದೆ. ಮಥುರಾ ಪ್ರಸಾದ ಗುಣಮಟ್ಟದಿಂದ ಕೂಡಿಲ್ಲ, ಕಿಡಿ ಹೊತ್ತಿಸಿದೆ ಎಸ್ಪಿ ಸಂಸದೆ ಡಿಂಪಲ್ ಯಾದವ್. ಹೌದು, ತಿರುಪತಿ ಬಳಿಕ ಈಗ ಮಥುರಾ ಬೃಂದಾವನ ದೇವಾಲಯದ ಪ್ರಸಾದದ ಬಗ್ಗೆ ಆಕ್ಷೇಪ ಕೇಳಿಬರುತ್ತಿದೆ. ಮಥುರಾ ಕೃಷ್ಣ ದೇವಾಲಯದ ಪ್ರಸಾದ ಗುಣಮಟ್ಟದಿಂದ ಕೂಡಿಲ್ಲ ಅಂತ ಅಖಿಲೇಶ್ ಯಾದವ್ ಪತ್ನಿ ಹಾಗೂ ಸಮಾಜವಾದಿ ಪಕ್ಷದ ಸಂಸದೆ ಡಿಂಪಲ್ ಯಾದವ್ ಹೇಳಿದ್ದಾರೆ.
ಬಿಜೆಪಿ ಸರ್ಕಾರವು ಮಥುರಾ ದೇವಾಲಯದ ಪ್ರಸಾದದ ಗುಣಮಟ್ಟದ ಕಡೆ ಗಮನ ಕೊಡಬೇಕು. ಮಥುರಾ ದೇವಾಲಯದಲ್ಲಿ ಕೋವಾ ಪ್ರಸಾದವನ್ನ ನೀಡಲಾಗ್ತಾ ಇದೆ. ಈ ಪ್ರಸಾದವನ್ನ ಸರಿಯಾದ ಗುಣಮಟ್ಟದಲ್ಲಿ ನೀಡ್ತಾ ಇಲ್ಲ.
laddu ಕಲಬೆರಕೆ ವಿವಾದ ಈಗ ದಕ್ಷಿಣದಿಂದ ಉತ್ತರದತ್ತ ಸಾಗಿದೆ. ಇನ್ನು ಈ ಕೋಲಾಹಲದ ಬೆಂಕಿ ಎಲ್ಲಿಯವರೆಗೆ ಹಬ್ಬುತ್ತೋ ಕಾದು ನೋಡಬೇಕಿದೆ. Bureau report, Republic Kannada.
ದಕ್ಷಿಣದ ತಿರುಪತಿಯಲ್ಲಿ ಎದ್ದಿರುವ laddu ವಿವಾದದ ಕೋಲಾಹಲ ಈಗ ಉತ್ತರದ ಮಥುರಾದಲ್ಲೂ ಸದ್ದು ಮಾಡ್ತಾ ಇದೆ. ದೇಶದ ಮತ್ತೊಂದು ಪ್ರಮುಖ ದೇಗುಲದ ಪ್ರಸಾದದ ಮೇಲೂ ಕೂಡ ಆರೋಪ ಕೇಳಿ ಬರ್ತಾ ಇದೆ. ಮಥುರಾದಲ್ಲಿ ಕೊಡುವಂಥ ಕೋವಾ ಕೂಡ ಕಲಬೆರಕೆಯಿಂದ ಕೂಡಿದೆ ಅಂತ ಹೇಳಿ ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಯಾದವ್ ಅವರ ಪತ್ನಿ SP ನಾಯಕಿ ಡಿಂಪಲ್ ಯಾದವ್ ಆರೋಪವನ್ನು ಮಾಡಿದ್ದಾರೆ. ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್.
Tirupati ತಿಮ್ಮಪ್ಪನ laddu ಕೋಲಾಹಲ, ಮಥುರಾದ ಕೃಷ್ಣ ದೇಗುಲಕ್ಕೂ ಹರಡಿದ ವಿವಾದ. ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವ, ಕಷ್ಟ ಅಂತ ಕೂಡ್ಲೆ ಈತನ ಸನ್ನಿಧಿಗೆ ಬಂದ್ರೆ ಕಷ್ಟಗಳೆಲ್ಲ ಮಾಯ. ಆದ್ರೆ ಈ ದೇವರ ದೈವ ಪ್ರಸಾದದಲ್ಲೂ ಕಲಬೆರಕೆ, ಪ್ರಾಣಿಗಳ ಕೊಬ್ಬು ಮತ್ತು ಮೀನಿನ ಎಣ್ಣೆ ಬಳಕೆ ಸುದ್ದಿ ಭಕ್ತರ ನಂಬಿಕೆಗೆ ಧಕ್ಕೆ ಉಂಟಾಗಿದೆ. ನಾವು ತಿರುಪತಿ ತಿಮ್ಮಪ್ಪನ ಲಡ್ಡುವಿನಲ್ಲಿ ತುಪ್ಪದ ಬದಲು ಕೊಬ್ಬಿನ ಬಳಕೆ ಮಾಡೋ ವಿಚಾರ ದೇಶಾದ್ಯಂತ ಕಾಡ್ಗಿಚ್ಚಿನಂತೆ ಹಬ್ಬುತ್ತಲೇ ಇದೆ. ಕೆಲ ಸ್ವಾಮೀಜಿಗಳು ದೇಗುಲದ ಜವಾಬ್ದಾರಿಗಳನ್ನ ಸರ್ಕಾರ ವಹಿಸೋದು ಬೇಡ ಅಂತ ಹೇಳುತ್ತಿದ್ದಾರೆ. ಇತ್ತ ತಿರುಪತಿ ತಿಮ್ಮಪ್ಪನ laddu ವಿವಾದ ಈಗ ಮಥುರಾದ ಕೃಷ್ಣ ದೇಗುಲಕ್ಕೂ ಮೆತ್ತಿಕೊಳ್ಳುತ್ತಿದೆ. ಮಥುರಾ ಪ್ರಸಾದ ಗುಣಮಟ್ಟದಿಂದ ಕೂಡಿಲ್ಲ, ಕಿಡಿ ಹೊತ್ತಿಸಿದೆ ಎಸ್ಪಿ ಸಂಸದೆ ಡಿಂಪಲ್ ಯಾದವ್. ಹೌದು, ತಿರುಪತಿ ಬಳಿಕ ಈಗ ಮಥುರಾ ಬೃಂದಾವನ ದೇವಾಲಯದ ಪ್ರಸಾದದ ಬಗ್ಗೆ ಆಕ್ಷೇಪ ಕೇಳಿಬರುತ್ತಿದೆ. ಮಥುರಾ ಕೃಷ್ಣ ದೇವಾಲಯದ ಪ್ರಸಾದ ಗುಣಮಟ್ಟದಿಂದ ಕೂಡಿಲ್ಲ ಅಂತ ಅಖಿಲೇಶ್ ಯಾದವ್ ಪತ್ನಿ ಹಾಗೂ ಸಮಾಜವಾದಿ ಪಕ್ಷದ ಸಂಸದೆ ಡಿಂಪಲ್ ಯಾದವ್ ಹೇಳಿದ್ದಾರೆ.
ಬಿಜೆಪಿ ಸರ್ಕಾರವು ಮಥುರಾ ದೇವಾಲಯದ ಪ್ರಸಾದದ ಗುಣಮಟ್ಟದ ಕಡೆ ಗಮನ ಕೊಡಬೇಕು. ಮಥುರಾ ದೇವಾಲಯದಲ್ಲಿ ಕೋವಾ ಪ್ರಸಾದವನ್ನ ನೀಡಲಾಗ್ತಾ ಇದೆ. ಈ ಪ್ರಸಾದವನ್ನ ಸರಿಯಾದ ಗುಣಮಟ್ಟದಲ್ಲಿ ನೀಡ್ತಾ ಇಲ್ಲ.
laddu ಕಲಬೆರಕೆ ವಿವಾದ ಈಗ ದಕ್ಷಿಣದಿಂದ ಉತ್ತರದತ್ತ ಸಾಗಿದೆ. ಇನ್ನು ಈ ಕೋಲಾಹಲದ ಬೆಂಕಿ ಎಲ್ಲಿಯವರೆಗೆ ಹಬ್ಬುತ್ತೋ ಕಾದು ನೋಡಬೇಕಿದೆ. Bureau report, Republic Kannada.